ಏನು, ಯಾಕೆ ನೀವು ಚಾನಲ್ ನೇಮ್ change ಮಾಡಿದ್ದೀರಾ ಅಂತ.
Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಿವತ್ತು daily vlog ಶುರು ಮಾಡ್ತಾ ಇದ್ದೇನೆ. ಬೆಳಗ್ಗೆನೇ ಎದ್ದು ರಿಲಾನ್ ಮದ್ರಸಕ್ಕೆಲ್ಲ ಕಳಿಸಿ ಆದಮೇಲೆ ನಾನು ರಾತ್ರಿ ಮೆಂತ್ಯ ಮತ್ತು ಕೊರಿಯಂಡರ್ ಸೀಡ್ಸ್ ಏನಿದೆ ಅದು ನೆನೆಸಿಟ್ಟಿರ್ತೇನೆ. ಬೆಳಿಗ್ಗೆ ಚೆನ್ನಾಗಿ ಬಾಯ್ಲ್ ಮಾಡಿ ಕುಡಿತೇನೆ. ಯಾವಾಗ ಇಲ್ಲ, ಒಂದು ವಾರದಲ್ಲಿ ಒಂದು 2ರಿಂದ 3 ಸಲ ಮಾಡಿ ಕುಡಿತೇನೆ ಇದೇ ಥರ. ಆಮೇಲೆ ಇನ್ನು ಟೊಮೆಟೊ ಚಟ್ನಿ ಮಾಡುವ ಅಂತ ನೀರು ದೋಸೆ ಮಾಡ್ತಿದ್ದೇನೆ. ನೀರು ದೋಸೆಗೆ ಒಳ್ಳೆ ಕಾಂಬಿನೇಷನ್ ಆಗ್ತದೆ tomato chutney. Night fish curry ಮಾಡಿದರೆ ಅದು ಬೆಳಿಗ್ಗೆನೂ ಅಷ್ಟು ಇಷ್ಟ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಟೊಮೆಟೊ ಚಟ್ನಿ ಮಾಡ್ತಾ ಇದ್ದೇನೆ. ಇದಕ್ಕೇನಿಲ್ಲ, ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೇನೆ, 2 ಟೊಮೆಟೊ ಹಾಕಿದ್ದೇನೆ, ಹಾಗೆ 2 ಗ್ರೀನ್ ಚಿಲ್ಲಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಇದೆಲ್ಲ ರಫಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಏನು ತುಂಬ ಫ್ರೈ ಆಗಬೇಕಂತ ಇಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಅದು ಅದರ ಹಸಿ ಸ್ಮೆಲ್ಲೆಲ್ಲ ಹೋದರೆ ಸಾಕು. ಆಮೇಲೆ ಉಪ್ಪು ಹಾಕ್ಕೊಳ್ತೇನೆ ಎಷ್ಟು ಬೇಕು ಅಂತ, ಮತ್ತು ಸಾಕಾಗಲಿಲ್ಲಾದರೆ ಮತ್ತೆ ಹಾಕ್ಕೊಳ್ಬೋದು ಅಂತ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಏನು ಅರಿಶಿನ ಪೌಡರ್ ಹಾಕ್ಕೊಳ್ತೇನೆ. ಆಮೇಲೆ ನಾ ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತೇನೆ. ನೀವು ಬೇಕಿದ್ದರೆ ರೆಡ್ ಚಿಲ್ಲಿ ಪೌಡರ್ ಆಗಿರ್ಬೋದು, ರೆಡ್ ಚಿಲ್ಲಿ ಆಗಿರ್ಬೋದು, ಬೇರೆ ಮಸಾಲಾಸ್ ಏನಾದರೂ ಇದ್ದರೆ ಫ್ಲೇವರ್ಗೆ ನಿಮಗೆ ಅದು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಾಗ್ತದೆ. ನಾನು ಹೀಗೆ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೇನೆ. ಇದು ಫ್ರೈ ಆದಮೇಲೆ ನಾನು ಇದು ತಣ್ಣಗಾಗಲಿ ಅಂತ ಎತ್ತಿಡ್ತೇನೆ. ಅಲ್ಲಿವರೆಗೆ ನಾನು ನೀರು ದೋಸೆ ಮಾಡಬೇಕಂತ ದೋಸೆಗೆ ಕಾವಲಿ ಎಲ್ಲ ಇಟ್ಟು ನೀರು ದೋಸೆ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಇದು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡ್ಕೊಳ್ತೇನೆ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಗ್ಗರಣೆ ಹಾಕ್ಕೊಳ್ತೇನೆ. ಬೇಸಿಕ್ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಸಿಂಪಲಾಗಿ 5 ಮಿನಿಟಲ್ಲಿ ನಮ್ಮ ಟೊಮೆಟೊ ಚಟ್ನಿ ರೆಡಿ ಆಗ್ತದೆ. ಸೊ ಟ್ರೈ ಮಾಡಿ ನೋಡಿ. ನೀರು ದೋಸೆಗೆಲ್ಲ ತುಂಬ ಚೆನ್ನಾಗಾಗ್ತದೆ, ಸಿಂಪಲಾಗಿದೆ, ತುಂಬ ಬೇಗ ಅಂತ ಆಗ್ತದೆ. ಟ್ರೈ ಮಾಡಿ ಒಮ್ಮೆ, ಓಕೆ. ಬೇಗ ಬೇಗ ನಾಷ್ಟ ಮಾಡಿಕೊಳ್ಳುವ ಅಂತ ಬ್ರೇಕ್ಫಾಸ್ಟ್ ಬೇಗ ಬೇಗ ಮಾಡ್ಕೊಂಡಾದಮೇಲೆ ರಿಲಾವನ್ನು ಸ್ಕೂಲ್ಗೆ ರೆಡಿ ಮಾಡ್ತೇನೆ. ನನಗೆ ಸ್ವಲ್ಪ ಬೇಗನೆ ಬ್ರೇಕ್ಫಾಸ್ಟ್ ಮಾಡಬೇಕು, ಇಲ್ಲಾಂದರೆ ಇವಾಗ ಹಸಿವಾಗಲಿಕ್ಕೆ ಶುರುವಾಗ್ತದೆ, ಬೇಗ ಏಳ್ತೇನಲ್ಲ. ಹಾಗೆ ರಿಲಾನನ್ನು ಕೂಡ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸಿ ಆಯಿತು. ಇವಾಗ ಏನು ಕೆಲಸ ಎಲ್ಲ ಆಯಿತು ಮನೆಯದ್ದು, ಮನೆ ಕೆಲಸ ಎಲ್ಲ ಆಗಿ ಇವಾಗ ಏನು ಮ್ಯಾಂಗೋ ಕಟ್ ಮಾಡಿ ತಿನ್ನುವ ಅಂತ. ಮ್ಯಾಂಗೋ ಇವಾಗ ತುಂಬ ಏನು ಮ್ಯಾಂಗೋಸ್ ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಮ್ಯಾಂಗೋ ಡೈಲಿ ಮನೆಯಲ್ಲಿ ಈಗ ಇರ್ತದೆ, ಮ್ಯಾಂಗೋ ಕಟ್ ಮಾಡಿ ತಿನ್ನುವ ಅಂತ. ಅದೇನು ಗೊತ್ತಿಲ್ಲ, ಕೆಲಸ ಎಲ್ಲ ಆದಮೇಲೆ ಒಂದು 11:30 12 ಗಂಟೆಗೆ ಹಸಿವಾಗಲಿಕ್ಕೆ ಶುರುವಾಗ್ತದೆ. ಆಗ ಏನಾದರೂ ಬೇಕಾಗ್ತದೆ. ಹಾಗೆ ಫ್ರೂಟ್ಸ್ ಎಲ್ಲ ತಂದಿರ್ತಾರಲ್ಲ ಮನೆಯಲ್ಲಿ, ಅದನ್ನೇ ಕಟ್ ಮಾಡಿ ತಿಂತೇನೆ. ಸೊ ಆದಮೇಲೆ ನಾನು ಏನು ವ್ಲಾಗ್ ಮಾಡಲಿಲ್ಲ, ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಡೇ ನನಗೆ ಹಲ್ಲಿನ ಕ್ಲಿಪ್ಪು ಟೈಟ್ ಮಾಡಲಿಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಹಾಗೆ ನಾನು ಹೊರಡುವವಳಿದ್ದೆ. ಹಾಗೆ ನನ್ನ ಸಿಸ್ಟರ್ ಕೂಡ ಅವಳು ಬರ್ತೇನೆ ಅಂತ ಹೇಳಿದ್ದು, ಮಗುವಿದ್ದು ಹೇರ್ ಕಟ್ಟಿತ್ತು. ಹಾಗೆ ನಾವಿಬ್ಬರು ಕೂಡ ಮಡಂತ್ಯಾರಿಗೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ಏನೆಲ್ಲ ಆಗ್ತದೆ ಅಂತ ಬನ್ನಿ ಶೇರ್ ಮಾಡ್ಕೊಳ್ತೇನೆ ನಿಮ್ಮ ಹತ್ರ. ನಾವು ಹೋಗುವಾಗ ಸಂಜೆ ಒಂದು 3:30 ಆಗಿದೆ. ಸ್ಯಾಟರ್ಡೇ ಒಂದು 4 ಓ ಕ್ಲಾಕಿಗೆ ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ನಾನೊಂದು 3:30 ಟೈಮಿಗೆ ಮನೆಯಿಂದ ಹೊರಟ್ವಿ. ಹಾಗೆ ಹೊರಡ್ತಾ ಫಸ್ಟಿಗೆ ನಾವು ಏನು ಅಲ್ಲಿದ್ದು ಕ್ಲಿನಿಕ್ಗೆ ಹೋದ್ವಿ. ಅಲ್ಲಿ ನೋಡಿದರೆ ಜನ ತುಂಬ ರಶ್ ಇದ್ದರು. ಸೊ ಇದಾಗುವ ಕೆಲಸ ಅಲ್ಲ ಅಂತ ನಾವೇನು ಮಾಡಿದ್ವಿ, ಫಸ್ಟಿಗೆ ಮಗುವಿಗೆ ಹೇರ್ ಕಟ್ ಮಾಡ್ಕೊಂಡು ಬರುವ ಅಂತ ಹೇರ್ ಕಟ್ಗೆ ಹೋಗ್ತಾ ಇದ್ದೇವೆ ಇವಾಗ.
ಇವತ್ತಿಗೆ 3 ದಿನ ಆಯಿತು ವ್ಲಾಗ್ ಸ್ಟಾರ್ಟ್ ಮಾಡಿ, ಇನ್ನೂ ಕೂಡ ಕರೆಕ್ಟಾಗಿ ಎಂಡ್ ಕೊಡಲಿಲ್ಲ ವ್ಲಾಗಿಗೆ. ಸೊ ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ ವ್ಲಾಗ್. ನಿನ್ನೆ <clears throat> ಏನು ಅಲ್ಲಿಂದು ಕ್ಲಿಪ್ಪು ಟೈಟ್ ಮಾಡಲಿಕ್ಕೆ ಹೋದೆ. ಟೈಟ್ ಮಾಡಲಿಕ್ಕೆ ಹೋಗಿ ಮತ್ತು ಇನಾರದ್ದು ಹೇರ್ ಕಟ್ ಇತ್ತು, ಹೇರ್ ಕಟ್ ಎಲ್ಲ ಮಾಡಿಸಿ ಎಲ್ಲ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಅದೆಲ್ಲ ನನಗೆ ತೆಗಿಲಿಕ್ಕೆ ಆಗಲಿಲ್ಲ ಆಗ, ಯಾಕಂದರೆ ಮಳೆ, ಅಷ್ಟು ಮಳೆ ಇತ್ತು ನಿನ್ನೆ. ಮಳೆಗೆ ಒಂದು ಕಡೆ ಏನು ಮೊಬೈಲ್ ತಗೊಂಡು ವಿಡಿಯೋ ಮಾಡ್ಕೊಂಡು ಬರಲಿಕ್ಕೆಲ್ಲ ಆಗೋದಿಲ್ಲ. ಸೊ ಹಾಗೆ ಏನು ನಿನ್ನೆ ನನಗೆ ಕರೆಕ್ಟಾಗಿ ವ್ಲಾಗ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ವ್ಲಾಗ್ ಏನು ಎಂಡ್ ಮಾಡುವ ಅಂತ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಿಮಗೆ ಗೊತ್ತಾಗ್ಬೋದು ನಂದು ವಾಯ್ಸ್ ಎಲ್ಲ ನೋಡಿ ಚೇಂಜ್ ಆಗಿದೆ, ಜ್ವರ ನನಗೆ, ಜ್ವರ ಕೆಮ್ಮೆಲ್ಲ ಇತ್ತು. ಇವತ್ತು ಇವಾಗ ಒಂದು 2 ದಿನದಿಂದ ಪರವಾಗಿಲ್ಲ, ಕಡಿಮೆ ಆಗ್ತಾ ಬಂದಿದೆ. ಮತ್ತೇನೆಂದರೆ ಹಾಗೆ ಸ್ವಲ್ಪ ಜನ ನನ್ನ ಹತ್ರ ಹೇಳ್ತಿದ್ರು, ಏನು ಯಾಕೆ ನೀವು ಚಾನಲ್ ನೇಮ್ change ಮಾಡಿದ್ದೀರಾ ಅಂತ. ಅದಕ್ಕೆ ಕೆಲವು ರೀಸನ್ಸ್ಗಳು ಇದೆ, ಅದು ಇವಾಗ ಹೇಳುವುದಿಲ್ಲ, ನಾನು ಒಂದು ದಿವಸ ಹೇಳ್ತೇನೆ, ಹೇಳುವಂಥ ಟೈಮ್ ಬಂದಾಗ ಹೇಳ್ತೇನೆ. ಹಾಗಂತ ಒಬ್ಬೊಬ್ಬರು ಥಿಂಕಿಂಗ್ ಇರ್ಬೋದು, ಯಾಕೆ ಹಸ್ಬೆಂಡ್ ಬೇಡ ಅಂತ ಹೇಳಿದ್ದ ಅದಕ್ಕೆ ನಾನು ಅವಳು ನೇಮ್ change ಮಾಡಿದಂತ, ಆ ಥರ ಏನಿಲ್ಲ. ನನ್ನ ಹಸ್ಬೆಂಡಿಗೆ ನಾನು ಯೂಟ್ಯೂಬ್ ಮಾಡೋದು ಇಷ್ಟನೇ, ಅವರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಅಲ್ಹಮ್ದುಲಿಲ್ಲ. ಅದಕ್ಕೆ ನಾನು ತುಂಬ ಬ್ಲೆಸ್ಡ್ ಆಗಿದ್ದೇನೆ. ಯಾಕೆ change ಮಾಡಿದ್ದೇನೆ ಅಂತ ಹೇಳ್ತೇನೆ, ಇವಾಗ ಹೇಳುವುದಿಲ್ಲ, ಅದಕ್ಕೊಂದು ಟೈಮ್ ಬರಬೇಕು. ಆವತ್ತು ನಾನು ಎಲ್ಲಾನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೇನೆ. ತುಂಬ ವಿಷಯಗಳಿದೆ, ಒಂದೊಂದಾಗಿ ಒಂದು ದಿನ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೇನೆ ಯಾಕೆ ನಾನು ಯೂಟ್ಯೂಬ್ ಹೆಸರು change ಮಾಡಿದ್ದೇನೆ ಅಂತ. ಓಕೆ, ಹಾಗೆ ಕಮೆಂಟಲ್ಲಿ ಹೇಳ್ತಿದ್ರು, ನನಗೆ ಕಮೆಂಟಲ್ಲಿ ರಿಪ್ಲೈ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕೆ ಏನು ಅಂತ. ಸೊ ಅದಕ್ಕೆ ನಾನು ಇಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೇನೆ. ಹಾಗೆ ಮತ್ತೇನಂದರೆ, ಇನ್ನು ಕೆಲವರು malt powder ಇದೆಲ್ಲ ತುಂಬ ಕ್ವಶನ್ಸ್ ಕೇಳ್ತಾ ಇದ್ದೀರಾ ಕಮೆಂಟ್ಸಲ್ಲಿ ಬಂದು, malt powder ಇದೆಲ್ಲ. ನಾನು ಹೇಳುದಂದ್ರೆ ನನಗೆ ಏನು ಬೆನಿಫಿಟ್ಸ್ malt ಪೌಡರಿಂದ ಸಿಕ್ಕಿದೆ, ಅದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೇನೆ. ಮತ್ತು ತುಂಬ ರೀತಿಯದ್ದೆಲ್ಲ ಕೇಳ್ತಿದ್ದೀರಾ, ಅದಕ್ಕೆ ಓಕೆನಾ, ಇದಕ್ಕೆ ಓಕೆನಾ, ಮತ್ತು ಪ್ರೆಗ್ನೆಂಟ್ ಮಿಸ್ಕ್ಯಾರೇಜ್ ಆದವರಿಗೆ ಯೂಸ್ ಮಾಡ್ಬೋದಾ, ಹಾಗೆ ಹೀಗೆ ಅಂತ. ಯಾವುದಕ್ಕೂ ನೀವು ಯೂಸ್ ಮಾಡೋದಾದರೆ ನೀವು ಅವರ ಹತ್ರ ಬೈ ಮಾಡುವಾಗನೇ ಅವರ ಹತ್ರನೇ ಕೇಳಬೇಕು, ಅವ್ರು ರಿಪ್ಲೈ ಮಾಡ್ತಾರೆ. ಮತ್ತು ಅದು ನ್ಯಾಚುರಲ್ ಪ್ರಾಡಕ್ಟ್, ಯಾರು ಯೂಸ್ ಮಾಡಿದ್ರು ಕೂಡ ಏನು ಏನು ತೊಂದರೆ ಏನಿಲ್ಲ. ಮತ್ತು ಒಂದು ಡಬ್ಬ ಎರಡು ಡಬ್ಬಕ್ಕೆ ನಿಲ್ಲಿಸಿದರೆ, ನೀವು ಎಷ್ಟು ದಿನ ಯೂಸ್ ಮಾಡ್ತೀರೋ ಅಷ್ಟು ದಿನ ಅದರದ್ದು ರಿಸಲ್ಟ್ ಇರ್ತದೆ. ನೀವು ಬಿಟ್ಟರೆ ಮತ್ತೆ ಅದೇ ಥರ ಆಗ್ತದೆ. ಅದಕ್ಕೆ ಅದೊಂಥರ ಹೆಲ್ದಿ ಪೌಡರ್ ಅಲ್ವಾ, ನೀವು ಯಾವಾಗಲೂ ಯೂಸ್ ಮಾಡಿದ್ರೆ ನಿಮಗೆ ಒಂದು ಹೆಲ್ತ್ ಬೆನಿಫಿಟ್ ತುಂಬ ಚೆನ್ನಾಗಿರ್ತದೆ. ಸೊ ಹಾಗೆ ಓಕೆ, ಇಷ್ಟು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಲಿಕ್ಕಿತ್ತು. ಇವಾಗ ವ್ಲಾಗ್ನ ಎಂಡ್ ಮಾಡ್ತೇನೆ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸಿಗುವ ನೆಕ್ಸ್ಟ್ ವ್ಲಾಗ್ನಲ್ಲಿ. See you guys, bye.